ಶರಣಾರ್ಥಿ ಶ್ರೀ ಗುರುದೇವ್. ಭಗವದ್ಗೀತೆ ಯಾರ ಓದಿರೇನು? ಭಗವದ್ಗೀತೆ, ಹಾಂ, ಭಗವದ್ಗೀತೆ ಯಾರ ಓದಿರಿ? ಭಗವದ್ಗೀತೆಯೊಳಗೆ 18 ಅಧ್ಯಾಯಗಳು ಬರ್ತಾವೆ. ಪ್ರತಿಯೊಂದು ಅಧ್ಯಾಯದ ಕೊನೆಗೆ ಇತಿ ಇತಿ ಯೋಗೋಪನಿಷತ್ ಅಂತಾರೆ. ಅದಕ್ಕೆ ಯೋಗೋಪನಿಷತ್ ಅಂತಾರೆ, ಯೋಗ ಉಪನಿಷತ್ ಅಂತಾರೆ. ನಿಮ್ಗೆ ಗೊತ್ತದ ಉಪನಿಷದ್ ಅಂತ ಬರ್ತದೆ ಶಬ್ದ. ಹಾಂ, 108 ಉಪನಿಷತ್ತುಗಳದಾವೆ. ಕೆಲವೊಂದು 112 ಅಂತ ಹೇಳ್ತಾರೆ. ಅದ್ರಾಗ ಮತ್ತು ಪುರಾಣ, ವೇದಗಳು, ಉಪನಿಷತ್ತುಗಳು, ಭಗವದ್ಗೀತೆ, ಭಾಗವತ ಇವೆಲ್ಲ ಅದ್ಭುತವಾದ ನಮ್ಮ ಜೀವನವನ್ನು ಪಾವನ ಮಾಡ್ತಕ್ಕಂಥ ಒಂದು ಸತ್ಸಂಗಕ್ಕೆ ಬೇಕಾದಂಥ ಗ್ರಂಥಗಳು ಅವೆಲ್ಲ. ಉಪನಿಷತ್ ಅಂದರೆ ಏನಪ್ಪ ಅಂದರೆ, ನೀವು ಯಾಕೆ ಹಿಂದೆ ಕೂಡ್ತಿರಲ್ಲ ಅದಕ್ಕೊಂದು ಇದನ್ನು ಕೊಡ್ತೀನಿ ನಾನು. ಉಪನಿಷತ್ ಅಂದ್ರೆ ಒಂದು ಸತ್ಸಂಗ, ಹಂಚಿಕೊಳ್ಳುವಿಕೆ. ಯಾರು ಯಾರೊಂದಿಗೆ ಹಂಚಿಕೊಳ್ತಾರೆ? ಗುರು ಶಿಷ್ಯರೊಂದಿಗೆ. ಬೇಕಾದ ಗ್ರಂಥ ತಗೋರಿ ಬೇಕಾದ್ರೆ. ಭಗವದ್ಗೀತೆಯೊಳಗೆ ಕೃಷ್ಣ ಪರಮಾತ್ಮ ಅರ್ಜುನಿಗೆ ಉಪದೇಶ ಮಾಡ್ತಾನೆ. ಇನ್ನೊಂದು ಕೆಲವು ಜ್ಞಾನ ಸಿಂಧು ಅಂತ ಗ್ರಂಥಗಳು ಬರ್ತಾವ. ಪಾರ್ವತಿ ಪರಮೇಶ್ವರನ ಕೂಡ ಸಂವಾದ ಬರ್ತದೆ. ಒಮ್ಮೆ ಕುಮಾರಸ್ವಾಮಿ ಮತ್ತಿತರ ಸಂವಾದ ಬರ್ತದೆ. ಒಮ್ಮೆ ಗಣಪತಿ ಸಂವಾದ ಬರ್ತದೆ. ಆನಂತರ ಭಗವದ್ಗೀತೆಯೊಳಗೆ ವೇದವ್ಯಾಸರು ಗಣಪತಿ ಹಿಂಗೆ ಸಂವಾದದ ಮೂಲಕ. ಉಪನಿಷದ್ ಅಂದ್ರೆ ಗುರು ಅಂತ ಒಬ್ಬ ಇರ್ತಾನ, ಶಿಷ್ಯ ಅಂತ ಒಬ್ಬ ಇರ್ತಾನ. ಉಪ ಅಂದರೆ ಸಮೀಪ ಅಂತ ಅರ್ಥ ಆಗುತ್ತೆ. ಉಪದ ಅರ್ಥ ಏನಪ್ಪ ಅಂದ್ರೆ ಸಮೀಪ ಅಂತ. ಉಪವಾಸ ಅಂತ ಕೇಳ್ತಿರಲ್ಲ, ಉಪವಾಸ ಅಂದ್ರೆ ಏನು? ಉಪವಾಸ ಅಂದ್ರೆ ಸಮೀಪ ಇರೋದು ಅಂತ. ವಾಸ ಅಂದ್ರೆ ಇರೋದು, ಇರುವಿಕೆ. ಉಪ ಅಂದ್ರೆ ಸಮೀಪ. ಎದುರು ಸಮೀಪ, ನಿಸರ್ಗದ ಸಮೀಪ, ಪ್ರಕೃತಿಯ ಸಮೀಪ, ದೈವತ್ವದ ಸಮೀಪ ಇರುವಿಕೆಗೆ ಉಪವಾಸ ಅಂತಾರ. ಆದ್ರೆ ಅದು ನಿಮಗೆ ಅನುಭವ ಬಂದೇ ಇಲ್ಲ. ಆಕಾಶದ ಕೂಡಿರೋದು, ಆಕಾಶ ತತ್ವದ ಕೂಡಿರೋದು, ಜಲತ ಪಂಚಮಹಾಭೂತಗಳ ಇಂದ ನಿಮ್ಗೆ ಜಡ್ ಬಂದಾವು. ಇದು ಗೊತ್ತಾತಪ್ಪ ಅಂದ್ರೆ ಯಾವ್ಯಾವ ತತ್ವಗಳು ಇಂಬ್ಯಾಲೆನ್ಸ್ ಆಗ್ಯಾವ ಅಂತ ತಿಳ್ಕೊಂಡ್ಬಿಟ್ರೆ ಮುಗಿದೋತು. ತಲೆ ವಿಚಾರ ಸಿಕ್ಕಾಪಟ್ಟೆ ಅದ, ಟೆನ್ಷನ್ ಅದ, ಗೀಳು ರೋಗದ, ನಿದ್ದೆ ಬರಬಲ್ದು, ಆಕಾಶ ತತ್ವ. ಹೌದಾ? ಪದೇ ಪದೇ ಒಂದಕ್ಕೆ ಬರ್ತದ ಅಥವಾ ಜಲನ್ನ ಅದು ಇದು ಆಗ್ತದ, ಅದು ಜಲತತ್ವ. ಕಂಪನ ಬರ್ತದ, ಸ್ಕ್ರಿಜೋಪ್ರೋನಿಯಾ ಆಗ್ಯದ, ಹಿಸ್ಟರಿಕ್ ಆಗ್ಯದ, ಏನೇ ಆಗ್ಯದ, ಭೂಮಿ ತತ್ವ. ಪೈಲ್ಸ್ ಆಗ್ಯದ, ಭೂಮಿ ತತ್ವ. ಹಾಂ, ಎದೆ ಉರಿ ಬಗ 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 ಉರಿತೈತಿ. ಇಷ್ಟು ಅಸಿಡಿಟಿ ಆಗತ್ತಲ್ಲ, ಎದೆ ಬಗ ಬಗ ಉರಿತೈತಿ, ಅಗ್ನಿ ತತ್ವ.
ಹಂಗೆ ಆಹಾರದೊಳಗೂ ತತ್ವಗಳದಾವ, ಹೌದಾ? ಇವನ್ನ ಸ್ಟಡಿ ಮಾಡ್ಕೋಬೇಕು. ಅದು ಸ್ಟಡಿ ಮಾಡ್ಕೋ ಭಾಳ ಕೇಳ್ಕೋಬೇಕು, ತಿಳ್ಕೋಬೇಕು. ಇವನ್ನ ಯಾವ ತತ್ವದಿಂದ ನನಗೆ ಇಂಬ್ಯಾಲೆನ್ಸ್ನಿಂದ ನನಗೆ ರೋಗ ಬಂದೈತಿ ತಿಳ್ಕೊಂಡು ಆ ತತ್ವಗಳ ಆಹಾರ ಉಣ್ಬೇಕು. ಇದು ನಿಸರ್ಗ ಚಿಕಿತ್ಸೆಯೊಳಗೆ ಬರ್ತೈತಿ ಇದು, ಹೌದಾ? ಅದಕ್ಕೆ ಉಪವಾಸ ಅಂದ್ರೆ ನಿಸರ್ಗದ ಕೂಡ ಇರುವಿಕೆ. ಹಂಗ ಉಪನಿಷದ್ ಅಂದ್ರೆ ಉಪ ಅಂದ್ರೆ ಸಮೀಪ. ಯಾರ ಸಮೀಪ? ಗುರುಗಳ ಸಮೀಪ. ಗುರುಗಳ ಸಮೀಪ ನಿಸದ ಕೂಡು, ಕೂತು ಸತ್ಸಂಗ ಮಾಡು, ಕೂತು ಅಧ್ಯಯನ ಮಾಡು. ಎಲ್ಲರೂ ಈಗಿನ ಹುಡುಗರ ಟೈಪು ಆ್ಯಕ್ಚುಲಿ ಕುರ್ಚಿ ಮೇಲೆ ಕೂಡಬಾರ್ದು, ಗುರುಗಳು ಕೂಡ ಕುಂತ ನೀವು. <laughs> ಆದ್ರೆ ಕಾಲ ಬದಲಿ ಆಗೈತಿ, ಕಾಲ ಬದಲಿ ಆಗೈತಿ. ಗುರುಗಳ ಸಮೀಪ ಕೆಳಗೆ ಅಂತಾರೆ ಅವರು. ಗುರುಗಳ ಸಮೀಪ ಕೆಳಗೆ, ಎಲ್ಲರ ಮಗ್ಗಲು ಕುತ್ಕೊಂಡು ಗುರುಗಳ ಏನೇ ಹೇಳಬೇಕು ಮಾಡಿದ್ರೆ ಭಗವದ್ಗೀತೆ ಬಗೆಗೆ ಅಂತ ಹೆಗಲ್ ಕೈ ಹಾಕೊಂಡು ಹೇಳಂತಂದ್ರೆ, ಇಲ್ಲಿ ಕುತ್ಕೊಂಡು ಮತ್ತೆ ಬರ್ತಾನ, ಗುರುಗಳ ಏನೇ ಹೇಳ್ಬೇಕಂತ ಸತ್ಸಂಗದಾಗ ಭಗವದ್ಗೀತೆ ಬಗ್ಗೆ ಹೇಳ್ರಪ್ಪ ನೋಡೋಣ ಅಂತ ನಾನು ಹೆಗಲ ಮ್ಯಾಗ ಕೈ ಹಾಕಿ ಕೇಳಿದ್ರ ಬರುತ್ತೇನದು? ಉಪನಿಷದ ಗುರು ಅನ್ನೋ ಮ್ಯಾಗ ಕುಂತಿರ್ಬೇಕು, ಶಿಷ್ಯ ಅನ್ನೋರು ಕೆಳಗೆ ಕುಂತಿರ್ಬೇಕು. ಎಲ್ಲಿ ಕುಂತಿರ್ಬೇಕು? ಹರಿದಾರ ದೂರ ಅಲ್ಲ. ಅದಕ್ಕೆ ನೀವು ದೂರ ಕುಂತಿದ್ರಿ. ಹರಿದಾರ ದೂರ ಕುತ್ಕೊಂಡು ಹೇಳ್ರಪ್ಪ ಏನು ಹೇಳ್ತೀರಿ ಅಂತ ಕೇಳಿದ್ರೆ ಏನು ಮಾಡ್ಬೇಕು? ಗುರುಗಳ ಸಮೀಪ, ಗುರುಗಳ ಕೆಳಗೆ ಕೂತ್ಕೊಂಡು ಕೇಳುವುದಕ್ಕೂ ಉಪನಿಷದ್ ಅಂತಾರ. ಭಾಳ ಅರ್ಥಪೂರ್ಣದ, ಹೌದಾ? ಅದಕ್ಕೆ ಇದೊಂದು ಉಪನಿಷದ್. ಅದಕ್ಕೆ ಭಗವದ್ಗೀತೆಯೊಳಗೆ ಇತಿ ಯೋಗೋಪನಿಷದ್ ಅಂತ ಬರ್ತದ. ಇತಿ ಯೋಗೋಪನಿಷದ್. ಅಲ್ಲಿ ಭಗವದ್ಗೀತೆಯೊಳಗ ಮತ್ತೇನಿಲ್ಲ, ಯೋಗದ, ವಿಷಾದ ಯೋಗದ, ರಾಜಯೋಗದ, ಸಾಂಖ್ಯ ಯೋಗದ, ಜ್ಞಾನ ಯೋಗದ, ಕರ್ಮಯೋಗದ, ಯೋಗದ, ಯೋಗ ಬಿಟ್ಟು ಮತ್ತೊಂದಿಲ್ಲ. ಆದ್ರೆ ಅದು ಎಷ್ಟು ಚಂದ ಹೇಳ್ಯಾನಪ್ಪ ಅಂದ್ರೆ, ವೇದವ್ಯಾಸರು ಹೇಳಿದ್ದದು. ವೇದವ್ಯಾಸರು ಕೃಷ್ಣನ ಚಾರಿತ್ರ್ಯವನ್ನು ಬರೆದವರು, ಕೃಷ್ಣನ ಪಾತ್ರವನ್ನು ಸೃಷ್ಟಿ ಮಾಡಿದವರು. ಆತ ಕೃಷ್ಣ ಹೇಳಿದ ಅಂತ ಬರೀತಾರೆ ಅವರು. ಕೃಷ್ಣನ ಬಾಯಿಂದ ಉಪದೇಶ ಮಾಡ್ತಾರೆ ಅವರು. ಕೃಷ್ಣ ಹೇಳಿದ್ನೋ ಇಲ್ಲ ಗೊತ್ತಿಲ್ಲ, ಅರ್ಜುನ ಕೇಳಿದ್ನೋ ಇಲ್ಲ ಗೊತ್ತಿಲ್ಲ. ಕಟ್ಟುಗೆ ಕಟ್ಟ ದಿರ್ಕೆ ಕಪಿಯುಂ ಸೇತುವೆಯಂ, ಅವು ಮಂಗೆಗಳು ಕೂಡಿ ಸೇತುವೆ ಕಟ್ಟಿದೋ ಇಲ್ಲ ಗೊತ್ತಿಲ್ಲ. ರಾಮ ಮತ್ತು ಲಕ್ಷ್ಮಣರು ಹೋಗಿ ಸಮುದ್ರ ಲಂಘನ ಮಾಡಿದ್ರು, ಯಾರು ಕಂಡಿಲ್ಲ. ಆದ್ರೆ ಒಂದು ಮಜಾ ಅದ ಇದು. ಕಟ್ಟುಗೆ ಕಟ್ಟದಿರ್ಕೆ ಕಪಿಯುಂ ಸೇತುವೆಯಂ, ಮೆಟ್ಟುಗೆ ಮೆಟ್ಟ ದಿರ್ಕೆ ನರನಂ ಹರಣ ಗಂಟಲತ್ತಿ ಅಂತ ಹಿಂಗೆ ಬರ್ತದ. ಅಂದ್ರೆ ಯುದ್ಧ ಇದು ಬರ್ತದ. ಏನು, ಅರ್ಜುನ ಶಬರಶಂಕರ ವಿಳಾಸ ಅಂತ ಬರ್ತದ. ಅವ ಒಂದು ಪ್ರಸಂಗ ಬರ್ತದ. ಏನು ಬರ್ತದ? ಪಾರ್ವತಿ ಕೂಡ ಮಾತಾಡೋ ಮುಂದೆ ಅರ್ಜುನನ ಬೆನ್ನನ್ನು ಇದುವರೆಗೆ ನೋಡಿದವ್ರು ಯಾರೂ ಇಲ್ಲ ಅಂತ ತಿಳ್ಕೊಂಡು ಹೇಳ್ಬಿಡ್ತಾನ ನಾವು ಶಿವ. ಆಕೆ ಆಶ್ಚರ್ಯ ಆಗುತ್ತೆ, ಅರ್ಜುನನ ಬೆನ್ನು ನೋಡಿದವರಿಲ್ಲ. ಅದರ ಮೀನಿಂಗ್ ಏನಪ್ಪ ಅಂದ್ರೆ, ಸಂಕೇತ ಏನಪ್ಪ ಅಂದ್ರೆ, ಅವ ಎಂದೂ ಯುದ್ಧದೊಳಗೆ ಸೋತವ ಅಲ್ಲ ಅನ್ನೋದು, ಎಂದೂ ಸೋತು ಓಡಿ ಹೋದವ ಅಲ್ಲ ಅಂತ ಅದರ ಅರ್ಥ, ಮತಿತಾರ್ಥ. ಎಂದೂ ಯಾರೂ ಬೆನ್ನನ್ನು ನೋಡಿದ, ಅರ್ಜುನನ ಬೆನ್ನನ್ನು ನೋಡಿದವರಲ್ಲ. ಹಂಗಾದ್ರೆ ಯಾರೂ ನೋಡಿಲ್ಲ, ನಾನು ನೋಡ್ತೀನಿ ಅಂತ ಆಕೆ ಪಾರ್ವತಿ. ಹಂಗಾದ್ರೆ ನಾ ಬೆನ್ನು ನೋಡ್ತೀನಿ, ನೀವು ಅವನ ಬೆನ್ನನ್ನು ತೋರಿಸ್ಬೇಕು. ಸುಮ್ ಸುಮ್ಮನೆ ಯಾಕೆ ಅಂತವ್ರ ಇದು ಹೆಣ್ಮಕ್ಳು ಭಾಳ ಕೆಟ್ಟ ಚಟ ಇವೆಲ್ಲ, ಏನಾರ ಕೇಳ್ತಾವ ಒಟ್ಟು. ಹೌದಾ? ಅದು ಇಲ್ಲದ ಬೇಡಿ ಬೆಲ್ಲ ಇಲ್ಲದ ಬೇಡಿ, ಇಲ್ಲದ ಬೆಲ್ಲ ಬೇಡಿ ಬೆಲ್ಲ ಉಬ್ಬಿಸ್ಕೊಟ್ರಂತ ಗಾದಿ ಮಾತು ಬರ್ತದ. ಇಲ್ಲದ ಬೆಲ್ಲ ಕೇಳಿ ಬೆಲ್ಲ ಉಬ್ಬಿಸ್ಕೊಂಡ್ರಂತ. ಹಂಗ ಪಾರ್ವತಿ ಅರ್ಜುನನ ಬೆನ್ನು ನೋಡ್ಬೇಕಂತ. ಮತ್ತೆ ಇನ್ನೇನ್ ಮಾಡ್ಬೇಕು? ಶಿವ ಒಂದು ನಾಟಕ ಮಾಡ್ತಾನ, ಒಂದು ಬೇಟೆಗಾರನಾಗಿ ಒಂದು ಹಂದಿ ಇಬ್ರು ಹೊಡಿತಾರ, ನಂದು ನಿಂದು ಅಂತ ಗುದ್ದಾಡ್ತಾರ, ಮಲ್ಲ ಯುದ್ಧ ನಡಿತೈತಿ. ಮುದ್ದಾನು ಶಿವ ಕೆಳಗೆ ಬೀಳ್ತಾನ, ಇವ ಬೆನ್ನ ಮ್ಯಾಗ ಕೂಡ್ತಾನ, ಇದು ಹೊಟ್ಟೆ ಮ್ಯಾಗ ಕೂಡ್ತಾನ, ಹಿಂಗೆ ಹಿಂಗೆ ಹೊಡ್ಯಾಕ ಹೋಗ್ತಾನ. ಅವ ಹೇಳ್ತಾನ ಮುಕ್ಕೊಂಡಾಗ, ಪಾರ್ವತಿ ಲಘು ನೋಡು, ಅವ್ನ ಬೆನ್ನು ಕಾಸಾಗ್ತಿಲ್ಲ ಅಂತ ಕೇಳ್ತಾನ. ಮ್ಯಾಗ ಮ್ಯಾಗಿರ್ತಾನ, ಪಾರ್ವತಿ ನೋಡು, ಅವ ಅರ್ಜುನ ಮ್ಯಾಗ ನನ್ನ ಮ್ಯಾಗ ಕುಂತಾನಲ್ಲ, ಅದಕ್ಕೆ ಅವನ ಬೆನ್ನು ನೋಡು ಅಂತಂತಾನ. ಅವಾಗ ಪಾರ್ವತಿ ಅಂತ ಸಬ್ಳಕ್ಕೆ ಪಟಕ್ಕನೆ ಹೇಳ್ತಾನ, ಯಪ್ಪೋ ಶಿವನೇ ನಿನ್ನ ತಪ್ಪಾಯ್ತು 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 ಅಂತ ಪಶ್ಚಾತ್ತಾಪ ಪಡ್ತಾನ, ಕ್ಷಮಾ ಕೇಳ್ತಾನ. ಹೌದಾ? ಎಂಥ ಮಜಾ ಇದು. ಅದಕ್ಕೆ ಕಟ್ಟುಗೆ ಕಟ್ಟದಿರ್ಕೆ ಕಪಿಯುಂ ಸೇತುವೆಯಂ, ಮೆಟ್ಟುಗೆ ಮೆಟ್ಟದಿರ್ಕೆ ನರಣಂ ಹರಣ ಗಂಟಲತ್ತಿ ನರಣಂ ಅಂತ ಬರ್ತದ. ಎಷ್ಟು ಚಂದ ಅದಾವ. ಅದಕ್ಕೆ ಇದು ಯೋಗೋಪನಿಷದ್ ಅಂತಂದ್ರೆ ನಾವು ನೀವೆಲ್ಲ ಕೂತ್ಕೊಂಡು, ಕೆಳಗೆ ಕೂತ್ಕೊಂಡು ಪರಮಾತ್ಮನ ಸನ್ನಿಧಾನ, ಆವಾಗ ಗುರು ಮತ್ತು ಶಿಷ್ಯರು ಕೂತ್ಕೊಂಡು ಕೆಳಗೆ ಕೂತ್ಕೊಂಡು ಪರಮಾತ್ಮನ ಸನ್ನಿಧಾನ ಕೂತ್ಕೊಂಡು ಕೇಳುವಂಥ ಒಂದು ಪರಮ ವಿದ್ಯೆ ಇದು ಭಗವದ್ಗೀತೆ ಅಂದ್ರೆ. ಅದರ ಬಗೆಗೆ ಉಲ್ಲೇಖ ಬರ್ತದೆ. ಇದನ್ನು ಯಾಕೆ ಹೇಳ್ತೀನಪ್ಪ ಅಂತಂದ್ರೆ, ಮತ್ತೊಂದು ಇದನ್ನು.